ತರಬೇತಿ ಕೇಂದ್ರದ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ಸ್ನ ನಾನು ನಿಮಗೆ ಕೊಡೋಕೆ ಇಷ್ಟಪಡ್ತೀನಿ. ಬೆಂಗಳೂರಿನಲ್ಲಿ ಸಂತ ಜೋಸೆಫರ ಕೌಶಲ್ಯ ತರಬೇತಿ ಕೇಂದ್ರ ಎಂಬುದನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಅಂದರೆ ಕೋವಿಡ್ ಆದ ತಕ್ಷಣ ಅದನ್ನ ಸಂಸ್ಥಾಪನೆ ಮಾಡಿ ಅದರ ಮೊದಲ ಸಂಸ್ಥಾಪಕ ನಿರ್ದೇಶಕನಾಗಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕೌಶ ಕೌಶಲ್ಯ ತರಬೇತಿಯನ್ನ ನಾನು ಸರಿಸುಮಾರು ಹದಿಮೂರು ವರ್ಷದಿಂದ ನನ್ನನ್ನೇ ನಾನು ಅದರಲ್ಲಿ ತೊಡಗಿಸಿಕೊಂಡಿದ್ದೀನಿ. ಈ ಹದಿಮೂರು ವರ್ಷದಲ್ಲಿ ಸುಮಾರು ಐದು ಸಾವಿರದ ಆರುನೂರು ಮಕ್ಕಳಿಗೆ ಕೌಶಲ್ಯ ತರಬೇತಿಯನ್ನು ಕೊಟ್ಟು ಕೆಲಸವನ್ನು ನಾವು ಕೊಡಿಸಿದ್ದೀವಿ. ಯಾರಿಗೆ ಈ ಕೌಶಲ್ಯ ತರಬೇತಿ ಅನ್ನೋದನ್ನ ನೋಡೋದಾದ್ರೆ, ನಮ್ಮಲ್ಲಿ ಸಾಧಾರಣವಾಗಿ ಈ ಅರವತ್ತು, ಎಪ್ಪತ್ತು, ತೊಂಬತ್ತು ಪರ್ಸೆಂಟ್ ತಗೊಂಡು ಪಾಸಾಗಿ ಮುಂದೆ ಹೋದವರು ಜಾಸ್ತಿ ಜನ ಇದ್ದಾರೆ. ಆದರೆ ಐವತ್ತು ಪರ್ಸೆಂಟ್, ನಲವತ್ತು ಫೇಲ್ ಆದವರು ಎಲ್ಲವರು ಏನು ಮಾಡ್ತಾರೆ, ಗತಿ ಏನು? ಸಾಧಾರಣವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಮಕ್ಕಳಿಗೆ ಅವಕಾಶಗಳು ಸಿಗೋದಿಲ್ಲ, ಅವಕಾಶ ವಂಚಿತರಾಗಿರ್ತಾರೆ. ಪಾಪ, ಮನೆಯಲ್ಲಿ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಿಕೊಂಡು ಅವ್ರ ಜೀವನ ಹಾಗೆ ನಡೀತಾ ಇರುತ್ತೆ. ಆದ್ರಿಂದ S S L C fail ಆದವರು, ಪಿ ಯು ಸಿ ಫೇಲ್ ಆದವರು, ಡಿಗ್ರಿ ಫೇಲ್ ಆದವರು, ಅಥವಾ ಕಡಿಮೆ ಅಂಕಗಳನ್ನು ಪಡೆದುಕೊಂಡಂಥವರು, ಅಥವಾ ಬಡವರು, ನಿರ್ಗತಿಕರು, ಅನಾಥರು, ಇಂಥವರಿಗೆ ಈ ಒಂದು ಕೌಶಲ್ಯ ತರಬೇತಿಯನ್ನು ನಾವು ನಡೆಸ್ತಾ ಇದ್ದೀವಿ. ನಮ್ಮಲ್ಲಿ ಏಳು ಒಂದು ಕೌಶಲ್ಯ ತರಬೇತಿ ಕೇಂದ್ರಗಳಿವೆ, ಕೋರ್ಸ್ಗಳಿವೆ. ಮೊದಲನೇದಾಗಿ ಹೋಟೆಲ್ ಮ್ಯಾನೇಜ್ಮೆಂಟ್, ಬ್ಯೂಟಿಷಿಯನ್, ಆಮೇಲೆ ನರ್ಸಿಂಗ್ ಅಸಿಸ್ಟೆಂಟ್ ಇದೆ, ಆಫೀಸ್ ಅಡ್ಮಿನಿಸ್ಟ್ರೇಷನ್ ಇದೆ, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಇದೆ, ಆಮೇಲೆ ಪ್ರೀ ಪ್ರೈಮರಿ ಟೀಚರ್ ಇದೆ. ಈ ಎಲ್ಲ ತರಬೇತಿಗಳು ಕೇವಲ ಒಂಬತ್ತು ತಿಂಗಳು ಮಾತ್ರ. ಯಾರು ಸೇರ್ಕೋಬಹುದು ನಮ್ಮಲ್ಲಿ ಅಂತಂದ್ರೆ, ಬಿ ಪಿ ಎಲ್ ಕಾರ್ಡ್ ಇರೋರು ಅಥವಾ ಯಾವುದೇ ರೀತಿಯ ಅವಕಾಶಗಳಿಲ್ಲದೆ ಇರೋರು ವಿಚಾರಣೆ ಗುರುಗಳ ಮುಖಾಂತರ ನನ್ನನ್ನು ಸಂಪರ್ಕಿಸಬಹುದು. ಸಂಪೂರ್ಣ ಉಚಿತವಾಗಿ ಇದನ್ನ ಕೊಡಲಾಗ್ತದೆ. ಅದರಲ್ಲೂ ನಮ್ಮ ಕ್ರೈಸ್ತ ಮಕ್ಕಳಿಗೆ, ಯುವಕ ಯುವತಿಯರಿಗೆ. ಅದರಲ್ಲೂ ಕೂಡ ಕೆಲವರು ಹಿಂದೂಸು, ಮುಸ್ಲಿಮ್ಸ್ ಎಲ್ಲ ಬರ್ತಾರೆ. ಅವರೆಲ್ಲರಿಗೂ ನಾವು ಈ ಅವಕಾಶವನ್ನ ಕೊಡ್ತಾ ಇದ್ದೀವಿ. ಆದ್ದರಿಂದ ಈ ವಿಚಾರವನ್ನ ಬೇರೆಯವರಿಗೆ ತಿಳಿಸಿ. ನಿಮಗೆ ಇದು ಅರ್ಥ ಆಗದೇ ಇದ್ರೂ ಕೂಡ, ನಿಮಗೆ ಬೇಡ ಬಂದಿದ್ರು ಕೂಡ, ಪಕ್ಕದ ಮನೇಲಿ ಯಾರೊಬ್ರು ಇರ್ತಾರೆ, ಅವ್ರಿಗೆ ಹೇಳಿ. ಒಂದೊಂದ್ಸತಿ ಪಕ್ಕದ ಮನೆಯವ್ರು ಏನೇನೋ ಮಾತಾಡ್ತಿರ್ತಾರೆ ಅಲ್ವಾ? ಪ್ರೇಸ್. ಆದ್ರಿಂದ ಈ ಒಳ್ಳೆ ವಿಚಾರನ ಅವ್ರಿಗೆ ಹೇಳಿ, ಮಕ್ಕಳನ್ನ ಪ್ರೋತ್ಸಾಹಿಸಿ, ಅವರ ಬಾಳನ್ನ ಬೆಳಗುವಂತೆ ಮಾಡಿ. ಧನ್ಯವಾದ.